ಆತ್ಮೀಯ ಪ್ರಿಯ ಪ್ರೇಕ್ಷಕ ಬಂಧುಗಳಿಗೆ ಶ್ರೀ ಕುಂಟಮಾರಮ್ಮ ಹೊಸೂರಮ್ಮ ಚಾನಲ್ಗೆ ಸ್ವಾಗತ. ನೀವು ನಮ್ಮ ಚಾನಲ್ಗೆ ಮೊದಲ ಬಾರಿಗೆ ಬಂದಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ಇನ್ನಷ್ಟು ಮಾಹಿತಿಗಳಿಗಾಗಿ ನಮ್ಮನ್ನು ಬೆಂಬಲಿಸಿ. ಅತ್ಯದ್ಭುತ ಅನುಭವಕ್ಕಾಗಿ ದಯವಿಟ್ಟು ಇಯರ್ಫೋನ್ ಬಳಸಿ ಹಾಗೂ ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ದೇವಿಯ ಸ್ಮರಣೆಯೊಂದಿಗೆ ಈ ವಿಡಿಯೋವನ್ನು ಶುರು ಮಾಡೋಣ. Varahi ಮುದ್ರೆಯಿಂದ ಸಿಗಲಿದೆ ಆರೋಗ್ಯ, ಧನಲಾಭ, ಅಷ್ಟೈಶ್ವರ್ಯ. ಕೇವಲ ನೀವು ಐದು ನಿಮಿಷಗಳ ಕಾಲ ಪ್ರಾಕ್ಟೀಸ್ ಮಾಡಿದರೆ ಸಾಕು, ನಿಮಗೆ ವಿಶೇಷವಾದ ಬದಲಾವಣೆಗಳು ಕೆಲವೇ ದಿನಗಳಲ್ಲಿ ಕೂಡ ಸಿಗುತ್ತೆ. ನಿಮಗೆ ಇರುವಂತಹ ಎಂಥದ್ದೇ ಸಮಸ್ಯೆಗಳು ಇದ್ದರೂ ಕೂಡ ಆ ಸಮಸ್ಯೆಗಳಿಗೆ ಪರಿಹಾರ ಅನ್ನೋದು ಸಿಗುತ್ತಾ ಹೋಗುತ್ತೆ. Varahi ಅಮ್ಮನ ಮುದ್ರೆಯನ್ನು ಯಾವ ರೀತಿ ಹಾಕಬೇಕು ಅನ್ನುವುದನ್ನು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸಿಕೊಡುತ್ತೇನೆ. ಈ ವಿಡಿಯೋವನ್ನು ಮಧ್ಯದಲ್ಲೆಲ್ಲೂ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ. ಇದರಿಂದ ನಮ್ಮ ಸರ್ವ ಕಷ್ಟಗಳು ಕೂಡ, ನಮ್ಮ ಜೀವನದಲ್ಲಿ ಬರುವಂತಹ ಕಷ್ಟಗಳು ಕೂಡ ಬಗೆಹರಿಯುತ್ತೆ. ಇನ್ನು ಯಾವ ರೀತಿಯಾಗಿ ಮಂತ್ರವನ್ನು ಹೇಳಿಕೊಳ್ಳಬೇಕು ಅಂತಾನೂ ತಿಳಿಸಿಕೊಡುತ್ತೇನೆ. ಬರೀ ಮುದ್ರೆ ಮಾತ್ರವನ್ನು ಹಾಕುವುದಲ್ಲದೆ Varahi ಅಮ್ಮನ ಪವರ್ಫುಲ್ ಆದಂತಹ ಒಂದು ಮಂತ್ರವನ್ನು ಸಹ ತಿಳಿಸಿಕೊಡುತ್ತೇನೆ ಸ್ನೇಹಿತರೆ. ಮೊದಲು Varahi amma ಹೇಗೆ ಇರುತ್ತಾರೆ ಅನ್ನೋದಾದರೆ, ಅಮ್ಮನವರು ಕಪ್ಪು ದೇಹ ಹಾಗೂ ವರಾಹ ಸ್ವಾಮಿಯ ಒಂದು ಮುಖ. ಹಾಗೇನೆ ಅಮ್ಮನವರು ಮಹಿಷ ವಾಹನವನ್ನು ಏರಿ ಒಂದು ಅಷ್ಟಭುಜಗಳು ಅಂದರೆ ಎಂಟು ಕೈಗಳನ್ನು ಹೊಂದಿದ್ದಾರೆ. ಆ ಕೈಗಳಲ್ಲಿ ಶಂಖ, ಚಕ್ರ, ಗದೆ, ಪಾಶ ಈ ರೀತಿಯ ದಂಡಗಳನ್ನು ಧರಿಸಿ ಈ ರೀತಿಯಾಗಿ ಅಮ್ಮನವರು ಇರುವಂಥದ್ದು. Varahi ದೇವಿಯ ಮಂತ್ರವನ್ನು ಯಾವ ಸಮಯದಲ್ಲಿ ಹೇಳಬೇಕು, ಹಾಗೆ ಆ ಮುದ್ರೆಯನ್ನು ಯಾವ ಸಮಯದಲ್ಲಿ ಹಾಕಬೇಕು, ಎಷ್ಟು ನಿಮಿಷ ಮುದ್ರೆಯನ್ನು ಹಾಕಬೇಕು, ನಂತರ ಯಾವ ಮಂತ್ರವನ್ನು ಹೇಳಿಕೊಳ್ಳಬೇಕು ಎನ್ನುವುದಾದರೆ ಮಂತ್ರನೂ ತುಂಬಾ ಸಿಂಪಲ್ ಇದೆ ಸ್ನೇಹಿತರೆ. ಹಾಗಾಗಿ ನೀವು ಬೆಳಗ್ಗೆ ಎದ್ದ ತಕ್ಷಣ ಹಾಸಿಗೆ ಮೇಲೆ ಕುಳಿತುಕೊಂಡು ಈ ಮುದ್ರೆಯನ್ನು ಹಾಕಬೇಕು. ಈ ಮುದ್ರೆಯನ್ನು ಹಾಕುವುದರಿಂದ ತುಂಬಾ ಒಳ್ಳೆಯದಾಗುತ್ತೆ. ಯಾಕೆಂದರೆ ಬೆಳಗ್ಗೆ ಒಂದು ಐದು ನಿಮಿಷ ಬೇಗ ಎದ್ದು ಆಗ ನಿಮಗೆ ಯಾವುದೇ ರೀತಿಯ ಒತ್ತಡ ಇರುವುದಿಲ್ಲ, ಮೈಂಡ್ ತುಂಬಾ ಫ್ರೆಶ್ ಆಗಿರುತ್ತೆ ಹಾಗೂ ನೀವು ತುಂಬ ರಿಲ್ಯಾಕ್ಸ್ ಆಗಿರುತ್ತೀರಿ. ರಾತ್ರಿಯೆಲ್ಲ ಪೂರ್ತಿ ನಿದ್ದೆ ಮಾಡುವುದರಿಂದ ಮೈಂಡ್ ತುಂಬಾ ಫ್ರೆಶ್ ಆಗಿರುತ್ತೆ. ಅಂತಹ ಸಮಯದಲ್ಲಿ ನಾವು ಬೆಳಗ್ಗೆ ಐದು ನಿಮಿಷ ಇದಕ್ಕೋಸ್ಕರ ಬೇಗ ಎದ್ದು ನಾವು ಈ ಮುದ್ರೆಯನ್ನು ಐದು ನಿಮಿಷಗಳ ಕಾಲ ಹಾಕಿದ್ರೆ ಸಾಕು, ನಿಮ್ಮ ಯಾವ ತೊಂದರೆಗಳಿದ್ದರೂ ಖಂಡಿತವಾಗಿ ನಿವಾರಣೆಯಾಗುತ್ತೆ. ತುಂಬ ಜನ ಹೇಳುತ್ತೀರಾ ತುಂಬ ಕಷ್ಟ ಇದೆ ಅಂತ. ಎಂಥದ್ದೇ ಕಷ್ಟ ಇರಲಿ, ಇದೇ ಸಮಸ್ಯೆ ಅಂತ ಏನೂ ಇಲ್ಲ ಸ್ನೇಹಿತರೆ. ನಿಮಗೆ ಎಂಥದ್ದೇ ಸಮಸ್ಯೆ ಇದ್ದರೂ ಕೂಡ ನೀವು ಈ ಮುದ್ರೆಯನ್ನು ಐದು ನಿಮಿಷಗಳ ಕಾಲ ಹಾಕಿ ಮಂತ್ರವನ್ನು ಹೇಳಬೇಕಾಗುತ್ತೆ. ಮುದ್ರೆ ಯಾವ ರೀತಿ ಹಾಕಬೇಕು ಅಂತ ಸ್ಕ್ರೀನ್ ಮೇಲೆ ಬರುತ್ತೆ ನೋಡಿ. ಮೊದಲು ಎರಡು ಕೈಗಳನ್ನು ಜೋಡಿಸಿ, ಎಡಗೈನ ಹೆಬ್ಬೆರಳು ನೀವು ಒಳಗಡೆ ಇಟ್ಟುಕೊಂಡು ಎಡಗೈನ ತೋರು ಬೆರಳು ಮತ್ತು ಬಲಗೈನ ಹೆಬ್ಬೆರಳು ಎರಡನ್ನು ಈ ಸ್ಕ್ರೀನ್ನಲ್ಲಿ ಕಾಣುವ ರೀತಿಯಾಗಿ ಇಟ್ಟುಕೊಂಡು ಇರೋ ಬೆರಳುಗಳೆಲ್ಲ ಮಡಚಬೇಕು. ಈ ರೀ ಈ ರೀತಿಯಾಗಿ ಐದು ನಿಮಿಷಗಳ ಕಾಲ ಮಾಡಬೇಕಾಗತ್ತೆ ಸ್ನೇಹಿತರೆ. ಇದಕ್ಕೆ ಇಂಥದ್ದೇ ಸಮಯ ಅಂತ ಏನೂ ಇಲ್ಲ. ಆದರೆ ಬೆಳಗಿನ ಜಾವವಾದರೆ ಖಂಡಿತವಾಗಿ ಇನ್ನೂ ಒಳ್ಳೆಯದ್ದು. ಯಾಕೆಂದರೆ ನಮ್ಮ ಮೈಂಡ್ ಹಾಗೂ ನಮ್ಮ ದೇಹ ತುಂಬಾ ರಿಲ್ಯಾಕ್ಸ್ ಹಾಗೂ ಫ್ರೆಶ್ ಆಗಿರುತ್ತೆ. ಯಾವ ಒತ್ತಡಗಳು ಇರುವುದಿಲ್ಲ. ಕೆಲಸದ್ದಾಗಲಿ ಅಥವಾ ಮನೆಯದ್ದಾಗಲಿ ಯಾವ ಕನ್ಫ್ಯೂಷನ್ಗಳು ಕೂಡ ಇರುವುದಿಲ್ಲ. ಆದ್ದರಿಂದ ಸಾಧ್ಯವಾದಷ್ಟು ನೀವು ಬೆಳಗಿನ ಜಾವ ಮಾಡುವುದಕ್ಕೆ ಪ್ರಯತ್ನ ಪಡಿ. ಆಗದಿದ್ದಲ್ಲಿ ಬೆಳಗ್ಗೆ, ರಾತ್ರಿ, ಮಧ್ಯಾಹ್ನ ನಿಮಗೆ ಯಾವಾಗ ಸಮಯ ಸಿಗುತ್ತೋ ಆ ಸಮಯದಲ್ಲಿ ಮಾಡಿಕೊಳ್ಳಬಹುದು. ಇದೇ ಟೈಮ್ ಅನ್ನೋದು ಏನೂ ಇಲ್ಲ. ನಿಮಗೆ ಯಾವಾಗ ಯಾವಾಗ ಟೈಮ್ ಸಿಗುತ್ತೋ ಆವಾಗಲೂ ಕೂಡ ಮಾಡಬಹುದು. ಸ್ಟಾರ್ಟಿಂಗ್ಗೆ ನನಗೆ ಐದು ನಿಮಿಷ ಮಾ ಮುದ್ರೆ ಹಾಕ್ಕೊಂಡು ಕೂರೋಕ್ಕೆ ಆಗಲ್ಲ ಅನ್ನೋರು ನೀವು ಒಂದು ನಿಮಿಷ, ಎರಡು ನಿಮಿಷ ಈ ರೀತಿಯಾಗಿ ಪ್ರಾಕ್ಟೀಸ್ ಮಾಡುತ್ತಾ ಬನ್ನಿ. ನಿಮಗೆ ಆಗ ಐದು ನಿಮಿಷಗಳ ಕಾಲ ನೀವು ಈ ಮುದ್ರೆಯನ್ನು ಹಾಕ್ಕೊಂಡು ವಜ್ರಘೋಷಂ ಅಂತ ಈ ಮಂತ್ರವನ್ನು ಹೇಳಿ ನಿಮಗೆ ಎಷ್ಟು ಸಾರಿ ಆಗುತ್ತೋ ಅಷ್ಟು ಸಾರಿ ವಜ್ರಘೋಷಂ ವಜ್ರಘೋಷಂ ಅಂತಾನೂ ಹೇಳಬಹುದು. ಇಲ್ಲ ಅಂದರೆ ಓಂ varahi ದೇವಿಯೇ ನಮಃ ಅಂತ ಈ ಮಂತ್ರವನ್ನು ಕೂಡ ಹೇಳಬಹುದು. ಇನ್ನು ಹೆಣ್ಣು ಮಕ್ಕಳು ತಿಂಗಳ ಸಮಸ್ಯೆಯಲ್ಲಿ ಹೇಳಬಹುದಾ ಅಂತ ಕೇಳುವುದಾದರೆ, ತುಂಬಾ ಕಷ್ಟದಲ್ಲಿ ಇದ್ದೀರಾ ಅಂದರೆ ತಿಂಗಳ ಸಮಸ್ಯೆ ಇದ್ದರೂ ಕೂಡ ಈ ರೀತಿಯಾಗಿ ಮುದ್ರೆ ಹಾಕಿ ಮಂತ್ರವನ್ನು ಹೇಳಬಹುದು. ಇನ್ನು ಗಂಡಸರು, ಹೆಂಗಸರು, ಮಕ್ಕಳು, ಮನೆಯಲ್ಲಿ ಎಲ್ಲರೂ ಕೂಡ ಈ ಮುದ್ರೆಯನ್ನು ಹಾಕಿ ಮಂತ್ರವನ್ನು ಹೇಳಬಹುದು. ಈ ರೀತಿಯಾಗಿ ಹೇಳುವುದರಿಂದ ನಮ್ಮಲ್ಲಿ ಇರುವಂತಹ ಕ್ರೋಧ, ಅಹಂಕಾರ, ಲೋಭ, ಮೋಹ ಇವುಗಳೆಲ್ಲವನ್ನ ಕೂಡ ಈ ಮುದ್ರೆ ನಾಶ ಮಾಡುತ್ತೆ. ಇದರಿಂದ ನಮ್ಮೆಲ್ಲರಿಗೂ ಸಿಗಬೇಕಾದಂತಹ ಶಾಂತಿ, ಮನಃಶಾಂತಿ ಅನ್ನೋದು ಸಿಗುತ್ತಾ ಹೋಗುತ್ತೆ. ಯಾವುದೇ ಒಂದು ಪೂಜೆ ಮಾಡಲಿ, ಮಂತ್ರ ಹೇಳಲಿ, ಮುದ್ರೆ ಹಾಕಲಿ, ತುಂಬ ನಂಬಿಕೆಯಿಂದ ಮಾಡಬೇಕು. ಅಮ್ಮ ಎಲ್ಲ ಕಷ್ಟಗಳನ್ನು ಬಗೆಹರಿಸುತ್ತಾಳೆ ಅನ್ನೋ ನಂಬಿಕೆಯಿಂದ ಮಾಡಿದರೆ ಖಂಡಿತ ನಿಮ್ಮ ಎಲ್ಲ ಕಷ್ಟಗಳನ್ನು ಅಮ್ಮ ಬಗೆಹರಿಸುತ್ತಾಳೆ. ಈ ಮಂತ್ರವನ್ನು ಇನ್ನು ಯಾರೆಲ್ಲ ಹೇಳಿಕೊಳ್ಳಬಹುದು ಅನ್ನೋದಾದರೆ, ನೀವು ತುಂಬ ಡಿಪ್ರೆಷನಲ್ಲಿ ಇರೋರು ಕೂಡ ಈ ಮುದ್ರೆ ಹಾಕಿ ಮಂತ್ರವನ್ನು ಹೇಳುತ್ತಾ ಬನ್ನಿ. ಇನ್ನು ಕೋರ್ಟ್ ಕೇಸ್ ತುಂಬ ದಿನದಿಂದ ಕೋರ್ಟ್ ಕೇಸ್ ಪೋಸ್ಟ್ಪೋನ್ ಆಗ್ತಾ ಇದೆ, ಇನ್ನು ರಿಸಲ್ಟ್ ಕೂಡ ಬರ್ತಾ ಇಲ್ಲ ಅನ್ನೋರು ಕೂಡ ಈ ಮಂತ್ರವನ್ನು ಹೇಳಿಕೊಳ್ಳಬಹುದು. ಇನ್ನು ನಾನು ಯಾರಿಗೋ ಸಾಲ ಕೊಟ್ಟಿದ್ದೀನಿ, ತುಂಬ ವರ್ಷ ಆಯಿತು, ವಾಪಸ್ ಕೊಡ್ತಾನೆ ಇಲ್ಲ ಅವರು ಅನ್ನೋರು ಕೂಡ ಈ ಮಂತ್ರವನ್ನು ಹೇಳಿಕೊಳ್ಳಬಹುದು. ನೀವು ಕೂಡ ಎಲ್ಲರೂ ಅಷ್ಟೇ ಸ್ನೇಹಿತರೆ, ಅದನ್ನು ನಂಬಿಕೆಯಿಂದ ಮಾಡಬೇಕು. ಖಂಡಿತ ಖಂಡಿತ ಆವಾಗ ಅದು ಕೆಲಸ ಮಾಡೇ ಮಾಡುತ್ತೆ. ನೀವು ಅದನ್ನು ಹೇಳೋದಕ್ಕೆ ಮುಂಚೆ ಕೆಲಸ ಆಗುತ್ತಾ ಇಲ್ವಾ ಅಂತ ಅನುಮಾನದಿಂದ ಶುರು ಮಾಡಿದರೆ ಖಂಡಿತ ಅದು ಯಶಸ್ಸನ್ನು ಕೊಡುವುದಿಲ್ಲ. ಹೇಳಿದ್ದಾರೆ ನಾನು ಮಾಡಲೋ ಬೇಡವೋ ಅಂತ ತುಂಬ ಜನ ಮೆಸೇಜಲ್ಲಿ ಕೇಳ್ತಾ ಇರುತ್ತೀರಾ.
ಸರ್ ಇದು ವರ್ಕ್ ಆಗುತ್ತಾ ಅಂತ ಅನುಮಾನದಿಂದ ಯಾವುದೇ ಕೆಲಸ ಮಾಡಿದರೂ ಅದು ಫಲಿತಾಂಶ ಕೊಡಲ್ಲ. ತುಂಬ ಜನಕ್ಕೆ varahi amma ಒಳ್ಳೆಯದನ್ನು ಮಾಡಿದ್ದಾಳೆ, ಎಲ್ಲರೂ ನಂಬಿ ಕಷ್ಟದಲ್ಲಿದ್ದೀರಾ. ಖಂಡಿತ ಅಮ್ಮ ಯಾರನ್ನು ಕೈ ಬಿಡಲ್ಲ. ಅಮ್ಮ ಎಂತಹ ಕಷ್ಟಗಳಿದ್ರೂ ಬಗೆಹರಿಸುತ್ತಾಳೆ. ಇನ್ನೇನು ಹುಣ್ಣಿಮೆ ಬರುತ್ತೆ ಸ್ನೇಹಿತರೆ. ಅಮಾವಾಸ್ಯೆ ಅಥವಾ ಹುಣ್ಣಿಮೆ, ಪಂಚಮಿ, ಅಷ್ಟಮಿ ದಿನಗಳಲ್ಲಿ ಅಮ್ಮ ತುಂಬ ಶಕ್ತಿಶಾಲಿ ಆಗಿರುತ್ತಾಳೆ. ನೀವು ಈ ಮುದ್ರೆಯನ್ನು ಯಾವಾಗ ಶುರು ಮಾಡಬೇಕು ಅಂತ ಕೇಳೋದಾದರೆ, ನೀವು ಯಾವಾಗ ಈ ವಿಡಿಯೋ ನೋಡುತ್ತೀರಾ ಅಂದೇ ಶುರು ಮಾಡಬಹುದು. ರಾತ್ರಿ ನೀವು ಮಲಗುವ ಸಮಯದಲ್ಲಿ varahi ದೇವಿಯ ಮುದ್ರೆಯನ್ನು ಹಾಕಿ ನಾನು ಮೇಲೆ ತಿಳಿಸಿರುವ ಮಂತ್ರವನ್ನು ಪಠಿಸುತ್ತಾ ಬಂದರೆ ಯಾವುದೇ ಸಮಸ್ಯೆ ಇದ್ದರೂ ಅಮ್ಮ ತೀರಿಸುತ್ತಾಳೆ. ಈ ಮಂತ್ರವನ್ನು ಇಷ್ಟು ಸಾರಿ ಹೇಳಬೇಕು ಅಂತ ಏನೂ ಇಲ್ಲ, ನಿಮಗೆ ಎಷ್ಟು ಸಾರಿ ಆಗುತ್ತೋ ಅಷ್ಟು ಸಾರಿ ಹೇಳಬಹುದು. ಇದನ್ನು ಹಾಸಿಗೆ ಮೇಲೆ ಕುಳಿತುಕೊಂಡೇ ಹೇಳಬಹುದು. ಸಾಲ ಹೆಚ್ಚಾಗಿದೆ, ಎಷ್ಟೇ ದುಡಿದರೂ ಸಾಲ ತೀರುತ್ತಿಲ್ಲ ಅನ್ನೋರು ಮನೆ ಕಟ್ಟಬೇಕು, ಹಾಗೆ ಯಾರು ಬೇಕಾದರೂ ಹೇಳಬಹುದು ಸ್ನೇಹಿತರೆ. ಇಂಥವರೇ ಹೇಳಬೇಕು ಅಂತ ಏನೂ ಇಲ್ಲ. ಅಥವಾ ನಾನು ಎಕ್ಸಾಮ್ ಬರೆಯುತ್ತಿದ್ದೀನಿ, ವಿದ್ಯಾರ್ಥಿಗಳು ತುಂಬ ಜನ ನನಗೆ ವಿದ್ಯೆಯೇ ಹತ್ತುತ್ತಿಲ್ಲ ಅನ್ನುತ್ತಿರುತ್ತಾರೆ. ಅಂಥವರು ಕೂಡ ಈ ಮುದ್ರೆಯನ್ನು ಹಾಕಿ ಮಂತ್ರವನ್ನು ಹೇಳುವುದರಿಂದ ಜ್ಞಾಪಕ ಶಕ್ತಿ ಅನ್ನುವುದು ಹೆಚ್ಚಾಗುತ್ತದೆ. ಈ ಮುದ್ರೆಯನ್ನು ನೀವು ಪ್ರತಿನಿತ್ಯ ಮಾಡುತ್ತಾ ಬಂದರೆ ನಿಮಗೆ ಎಂಥದ್ದೇ ಸಮಸ್ಯೆಗಳಿರಲಿ, ಮಾನಸಿಕ ಸಮಸ್ಯೆ ಇರಲಿ, ಅಥವಾ ನಿಮ್ಮ ಕೆಲಸ ಮಾಡಿ ಮಾಡಿ ನಿಮಗೆ ತಲೆಯಲ್ಲಿ ಒತ್ತಡ ಅನ್ನುವುದು ಹೆಚ್ಚಾಗಿರುತ್ತೆ. ಎಷ್ಟೇ ಏನೇ ಮಾಡಿದರೂ ನೆಮ್ಮದಿ ಅನ್ನುವುದೇ ಸಿಗುತ್ತಿರುವುದಿಲ್ಲ. ಆಗ ನೀವು ಒಂದು ಐದು ನಿಮಿಷಗಳ ಕಾಲ ತಾಳ್ಮೆಯಿಂದ ಕುಳಿತು ಈ ಮುದ್ರೆಯನ್ನು ಹಾಕಿ ನಾನು ತಿಳಿಸಿರುವ ಮಂತ್ರವನ್ನು ಹೇಳುತ್ತಾ ಬಂದರೆ ನಿಮ್ಮ ಒತ್ತಡವು ಕಡಿಮೆ ಆಗುತ್ತದೆ. ಹಾಗೆ ಇಂಥವರೇ ಮಾಡಬೇಕು ಅಂತ ಏನೂ ಇಲ್ಲ ಸ್ನೇಹಿತರೆ. ಈ ಮುದ್ರೆಯನ್ನು ಯಾರು ಬೇಕಾದರೂ ಹಾಕಿ ಅಥವಾ ಯಾರು ಬೇಕಾದರೂ ಈ ಮಂತ್ರವನ್ನು ಪಠಿಸಬಹುದು. ಯಾವುದೇ ಕಷ್ಟಗಳಿರಲಿ, ನಿಮ್ಮ ಹಣಕಾಸಿನ ಕಷ್ಟಗಳಿರಲಿ, ಮನೆಯ ಕಷ್ಟಗಳಿರಲಿ, ಅಥವಾ ನೆರೆಹೊರೆಯಲ್ಲಿ ಕೆಲಸದ ಒತ್ತಡವಿರಲಿ, ಹಾಗೂ ಆಫೀಸ್ನಲ್ಲಿ ಬಾಸ್ ಕಿರಿಕಿರಿ ಇರಲಿ, ಯಾವುದೇ ದೋಷಗಳಿದ್ದರೂ ಸಹ ಈ ಮುದ್ರೆಯನ್ನು ಹಾಕಿ ಮಂತ್ರವನ್ನು ಪಠಣೆ ಮಾಡುತ್ತಾ ಬಂದರೆ ಎಲ್ಲ ದೋಷಗಳು ಪರಿಪೂರ್ಣವಾಗಿ ಕಳೆಯುತ್ತೆ. ಮೊದಲು ನಂಬಿಕೆ ಇರಬೇಕು. ನಂಬಿಕೆ ಇದ್ದರೆ ಎಲ್ಲವೂ ಸಾಧ್ಯ. ಮಾಡುವ ಮೊದಲೇ ಆಗುತ್ತೋ ಇಲ್ವೋ ಎನ್ನುವ ಅನುಮಾನ ಬೇಡ ಸ್ನೇಹಿತರೆ. ನಾವು ಯಾವುದೇ ಕೆಲಸವನ್ನು ಶುರು ಮಾಡಿದ ಮೇಲೆ ಅದರ ರಿಸಲ್ಟ್ ನೋಡಿದ ಮೇಲೆ ನಮಗೆ ನಂಬಿಕೆ ಬರುವುದು. ಆದರೆ ನಂಬಿಕೆ ಅನ್ನುವುದು ತಲೆಯಲ್ಲಿದ್ದರೆ, ದೃಢವಾಗಿದ್ದರೆ ಯಾವುದೇ ಕಾರ್ಯವಾಗಲಿ ಕೆಲಸವಾಗಲಿ ಯಶಸ್ಸನ್ನು ಕೊಟ್ಟೇ ಕೊಡುತ್ತದೆ. ಮೊದಲು ದೇವರ ಮೇಲೆ ನಂಬಿಕೆ ಇಡಿ. ಧನ್ಯವಾದಗಳು ಸ್ನೇಹಿತರೆ.